ಬ್ರಹ್ಮದೇವ ಭಗೀರಥನಿಗೆ ಶಿವನನ್ನು ಕುರಿತು ತಪಸ್ಸು ಮಾಡು ಅಂತ ಹೇಳೋದಷ್ಟೇ ಅಲ್ಲ, ಗಂಗೆಗೂ ಹೇಳಿದ, ನೋಡಮ್ಮ, ಸರಿಯಾದ ಸಮಯಕ್ಕೆ ಅವನು ಪ್ರಾರ್ಥನೆ ಮಾಡಿದಾಗ ದಯವಿಟ್ಟು ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಭೂಮಿಗೆ ಹೋಗು, ಅವನ್ನೆಲ್ಲ ಉದ್ಧಾರ ಮಾಡು ಅಂತ ಹೇಳಿದ. ಆಕೆ ಆಗ್ಲಿ, ಯಾವಾಗ ಈಶ್ವರ ತಯಾರಾಗ್ತಾನೋ ಹೋಗ್ತೇನೆ ಅಂತ ಹೇಳಿದ್ಲು. ಮುಂದೆ ಬ್ರಹ್ಮ ಹೋದ ಮೇಲೆ ಭಗೀರಥ ಮತ್ತೆ ತಪಸ್ಸು ಮಾಡೋಕೆ ಶುರು ಮಾಡಿದ. ಈಶ್ವರನ ಕುರಿತು ತಪಸ್ಸು ಮಾಡಬೇಕು. ಮೊದಲು ಎರಡೂ ಕಾಲು ಊರಿ ಕೈ ಮೇಲೆತ್ತಿ ತಿಂಗಳಿಗೆ ಒಂದು ಸಲ ಮುಷ್ಟಿ ಅನ್ನ ತಗೊಂಡು ಊಟ ಮಾಡ್ತಿದ್ದಂಥವನು ಎಲ್ಲ ಬಿಟ್ಟ, ಬರೀ ಉಂಗುಷ್ಟದ ಮೇಲೆ, ಬೆರಳಿನ ತುದಿ ಮೇಲೆ ನಿಂತ್ಕೋಬೇಕು ಇಡೀ ದೇಹ. ಹಾಗೆ ನಿಂತ್ಕೊಂಡು 1000 ವರ್ಷ ತಪಸ್ಸು ಮಾಡಿದ. ತಪಸ್ಸು ಮಾಡಿದ ಮೇಲೆ ಯಾವುದು ಆಲಂಬನೆ, ಕಂಬದಾಗ ನಿಂತ್ಕೋಬೇಕು, ಹಾಗೇನೆ ನಿಂತ್ಕೊಂಡು ತಪಸ್ಸು ಮಾಡೋದು. ಆಹಾರ ಇಲ್ಲ, ಏನೂ ಇಲ್ಲ, ಬರೀ ಗಾಳಿ ಮೇಲೆ ಬದುಕಬೇಕು. ಅಹೋರಾತ್ರಿ ತಪಸ್ಸು. ಆನಂತರ ಈಶ್ವರ ಬಹಳ ಕರುಣಿ, ಬಹಳ ಪ್ರೀತಿ ಆತನಿಗೆ. ಅದಕ್ಕೆ ಭೋಲಾ ಶಂಕರ ಅಂತ ಕರೀತಾರೆ. ಸಂಭಾವಿತ ಶಂಕರ ಬೇಗ ಒಲ್ದು ಬಿಡ್ತಾನೆ ಅಂತ ಬಂದ ಕೆಳಗಡೆ ಶಂಕರ. ಭಗೀರಥ, ಆಯ್ತಪ್ಪ, ನಿನಗೇನ್ ಬೇಕು ಹೇಳು ಅಂದ. ಇವನು ಹೇಳ್ದ, ಸ್ವಾಮಿ, ಬ್ರಹ್ಮದೇವ ನನಗೆ ಅಪ್ಪಣೆ ಕೊಟ್ಟಿದ್ದಾನೆ, ಗಂಗೆಯನ್ನು ಕಳ್ಸೋಕ್ ಒಪ್ಕೊಂಡಿದ್ದಾನೆ, ಆದ್ರೆ ಗಂಗೆಯನ್ನು ಹಿಡ್ಕೊಳ್ಳೋ ಶಕ್ತಿ ನಮ್ಮ ಪೃಥ್ವಿಗೆ ಇಲ್ಲ, ಒಡೆದು ಹೋಗ್ಬಿಡುತ್ತೆ. ನೀನ್ ಮಾತ್ರ ಅಪ್ಪ ಆಗ್ಬಿಡು, ಯಾಕಂದ್ರೆ ನೀನು ಎಂತ ಮಹಾಶಕ್ತಿವಾಶಾಲಿ ಅಂದ್ರೆ ಹಾಲಾಹಲ ವಿಷ ಬಂತಲ್ಲ, ವಿಷವನ್ನು ಯಾರೂ ತಗೊಳಕ್ಕಾಗಲ್ಲ ಅಂತ ಹಾಲಾಹಲ ಇಟ್ಕೊಂಡಂತ ಮನುಷ್ಯ ನೀನು, ಅಂತ ಶಕ್ತಿಶಾಲಿ ನೀನು. ಅದಕ್ಕೆ ದಯವಿಟ್ಟು ನಮ್ಮ ಗಂಗೆಯನ್ನು ತಲೆಯಲ್ಲಿ ಹಿಡ್ಕೊಂಡು ಆ ಜೋರಾಗಿ ಬರುವಂತ ರಭಸವನ್ನ ಕಮ್ಮಿ ಮಾಡಿ ಹಗುರಾಗಿ ನೆಲಕ್ಕೆ ಬಿಡ್ಬೇಕು ಅಂತ ಬೇಡ್ಕೋತೀನಿ ಅಂತ ಕೇಳ್ಕೊಂಡ. ಆಯ್ತಪ್ಪ, ನೀನ್ ಹೇಳ್ದಂಗೆ ಆ ಶೈಲರಾಜ ಸೊತೆ ಇದ್ದಾಳಲ್ಲ, ಹಿಮಾಲಯದ ಮಗಳು, ಅವ್ನು ಕರ್ಕೊಂಡ್ ಬರ್ತೀನಿ, ತಲೆಯಲ್ಲಿ ಇಟ್ಕೋತೀನಿ, ಕಾಜಿ ಬಿಡು, ನಿಧಾನ ಕಿಳಿಸ್ತೀನಿ ಅಂತ ಮಾತು ಕೊಟ್ಟ. ಆಗ ಗಂಗೆ ಬರ್ಬೇಕಲ್ಲ ಕೆಳಗೆ, ಎಲ್ಲ ಲೋಕ ವಂದಿತಳಾದಂತಹ ಗಂಗಾದೇವಿ ಹಿಮವಂತನ ಜ್ಯೇಷ್ಠ ಪುತ್ರಿ ಆಕೆ ಒಂದು ಭಾರಿ ಆಕಾರ ತಗೊಂಡು ಒಂದು ಕರೆಕ್ಟಾಗಿ ಆ ಸಮಯ ನೋಡಿಕೊಂಡು ಆ ಶಿವನ ತಲೆ ಮೇಲೆ ಬೀಳೋಕ್ ಶುರು ಮಾಡಿದ್ಲು. ಕಲ್ಪನೆ ಮಾಡ್ಕೋಬೇಕು ಸ್ವಾಮಿ ಇದನ್ನ. ನೀವು ಜೋಗ್ ಫಾಲ್ಸ್ ಅಲ್ಲಿ ನೀರು ನೋಡಿದ್ರೆ ಹಾ ಹೋ ಹೋ ಅಂತೀವಿ ನಾವು, ಏನಪ್ಪಾ ನೀರು ಹಿಂಗ್ ಬೀಳುತ್ತೆ ಅಂತೀವಿ. ನಯಾಗರ ಫಾಲ್ಸ್ ನೋಡಿದಾಗ ಅಬ್ಬಾ ಏನಪ್ಪಾ ನೀರು ಇದೆಲ್ಲ ಕೊಚ್ಚಿ ಹೋಗುತ್ತೇನೋ ಅಂತ ಅನ್ಸುತ್ತೆ. ಒಂದು ಜೋಗು ಒಂದು ನಾಯಗರನ್ನ ಹೇಗೆ ಅನಿಸ್ತಿರ್ಬೇಕಾದ್ರೆ, ಮೇಲೆ ಆಕಾಶದಿಂದ ಗಂಗೆ ಬರ್ತಿರ್ಬೇಕಾದ್ರೆ ಹೇಗಿರ್ಬೇಕು, ಆ ಯಾವ ರಭಸ ಇರ್ಬೇಕು. ಆ ಮೇಲೆ ಬಂದು ಶಿವನ್ ತಲೆ ಮೇಲೆ ಇಳಿಬೇಕಾದ್ರೆ, ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತೀನಿ ಗೊತ್ತಾ ನಾನು, ಎಂಥ ದೊಡ್ಡ ದೊಡ್ಡವರು ಕೂಡ ಅಹಂಕಾರ ಬಿಡ್ಲಿಲ್ಲಲ್ಲ ಅಂತ. ಗಂಗೆಗೂ ಅನಿಸ್ತಂತೆ, ನಾನು ಇಷ್ಟು ಜೋರಾಗಿ ಬಂದಾಗ ಈಶ್ವರ ಹಿಡ್ಕೊಳಕ್ಕಾಗತ್ತಾ, ನಾನು ಹಿಡ್ಕೊಳ್ಳೋ ಶಕ್ತಿ ಯಾರಿಗೆ ಆಗ್ತಿ ಯಾರಿಗಿದೆ ಅಂತ ಅಹಂಕಾರ ಬಂತು. ಶಿವನಿಗೆ ಗೊತ್ತಾಗದೆ ಇರುತ್ತ ಅದು, ಓಹೋ ಏಕೆಗೂ ಅಹಂಕಾರ ಬಂತ, ಬರ್ಲಿ ಬಿಡು ಅಂತ. ಅಹಂಕಾರಕ್ಕೆ ತರ ಶಿಕ್ಷೆ ಕೊಡ್ಬೇಕಲ್ಲ, ಕರೆಕ್ಟಾಗಿ ಅಹಂಕಾರ ಇಳಿಸ್ಬೇಕಲ್ಲ. ಶಿವನ ತಲೆ ಅಂದ್ರೆ ಹಿಮಾಲಯ ಪರ್ವತ ಇದ್ದ ಹಾಗೆ. ಅಲ್ಲಿ ಗಂಗೆ ಇಳಿತಾಳೆ ಕೆಳಗಡೆ. ಇಳಿದು ಬಂದಾಗ ಶಿವ ಏನ್ ಮಾಡ್ದ, ತನ್ನ ತಲೆ ಒಳಗೆ ಹಿಡ್ಕೊಂಡ್ಬಿಟ್ಟ ಅದನ್ನ.
ರುದ್ರನ ಪವಿತ್ರವಾದ ತಲೆ ಮೇಲೆ ಬಿದ್ದ ಕೂಡಲೇ ಆ ಜಟಾಮಂಡಲ ಅನ್ನುವಂಥ ಗುಹೆಯೊಳಗೆ ಸಿಕ್ಕಾಕೊಂಡ್ಬಿಡ್ತು. ಹೊರಗೆ ಬರೋದೇ ಇಲ್ಲ, ಒಂದು ಹನಿ ನೀರು ಬರಲ್ಲ, ಏನು ಬರಲ್ಲ. ಭಗೀರಥನ ಚಿಂತೆ ಆಯ್ತು, ಅಯ್ಯೋ ಒಂದ್ ಹಂತ ಆಯ್ತು ಪಾರಾದೆ ಅನ್ಕೊಂಡಿದ್ದೆ ನಾನು, ಬ್ರಹ್ಮದೇವ ವರ ಕೊಟ್ಟ, ಗಂಗೆ ಬರೋಕ್ ಒಪ್ಕೊಂಡ್ಲು, ಶಿವ ಹಿಡ್ಕೊಳಕ್ ಒಪ್ಕೊಂಡ, ತಾನೇ ಹಿಡ್ಕೊಂಡ್ಬಿಟ್ಟ, ಕೆಳಗೆ ಬಿಡ್ತಾ ಇಲ್ಲ, ಮತ್ತೆ ಬಿಡ್ಕೊಳಕ್ ಶುರು. ಎಷ್ಟು ಕಷ್ಟ ಗೊತ್ತಾ ಇದು. ಯಾರೋ ಒಬ್ಬರು ನಮ್ಮನ್ನು ಪಾರ್ ಮಾಡ್ತಾರೆ ಅಂತ ಹೋಗ್ತೀರಿ, ಅವರ ತೊಂದರೆ ಸಿಕ್ಸಾಕ್ಬಿಡ್ತಾರೆ ನಿಮ್ಮನ್ನ. ಆದದ್ದೊಂದಿತ್ತು, ಬಡ ಮೇಷ್ಟ್ರೊಬ್ರು ನಮ್ಮ ಪರಿಚಯದವರು ಏನೋ ಒದ್ದಾಡ್ಕೊಂಡು ಒಂದು ಸೈಟ್ ತಗೋಬೇಕು ಅಂತ ಮಾಡಿದ್ರು. ಅಲ್ಲೊಂದು ಸೈಟ್ ಇದೆ ಕೊಡ್ತಾರೆ ನೋಡಿ ಅಂತ ಹೇಳಿದ್ರು. ಇವ್ರು ಹೋದ್ರು, ಅದಾಗಲ್ಲಪ್ಪ ನಿಮ್ ಕಡೆಯಿಂದ ಆಗಲ್ಲ, ಅಲಾಟ್ಮೆಂಟ್ ಕಷ್ಟ, ಯಾರು ಹೇಳ್ಬೇಕು, ದೊಡ್ಡವ್ರು ಹೇಳ್ಬೇಕು, ಗೊತ್ತಲ್ಲ ನಮ್ಮ ಬಡವರಿಗೆ ಪಾಪ ಎಲ್ಲಿಯೂ ಅವಕಾಶಗಳೇ ಸಿಗೋಲ್ಲ, ಅವೇನಿದು ದೊಡ್ಡವರಿಗೆ ಸಿಗುವಂಥದ್ದು. ಪಾಪ ಇವ್ರು ಓಡಾಡಿ ಓಡಾಡಿ ಯಾರೋ ಒಬ್ರು ರಾಜಕಾರಣಿ ಪರಿಚಯ ಮಾಡಿದ್ರು. ಅವನದು ಏನ್ರಿ ತಕರಾರು ಅಂತ ಕೇಳಿದೆ. ಏನಿಲ್ಲ ಸ್ವಾಮಿ, ಸಣ್ಣದೊಂದು 30-40 ಸೈಟ್ ಇದೆ, ತಗೋಬೇಕು ಅಂದ್ಕೊಂಡಿದ್ದೀನಿ, ಅದು ತಾವು ದೊಡ್ಡ ಮಾತು ಮಾತು ಹೇಳಿದ್ರೆ ಆ ಸೈಟ್ ನನ್ಗೆ ಸಿಗ್ತದೆ ಅಂತ, ಆ ಡೀಟೇಲ್ಸ್ ಕೊಡ್ರಿ, ಆ ಸೈಟಿನ ಡೀಟೇಲ್ಸ್ ಎಲ್ಲ ಕೊಟ್ಟು ಹೋಗ್ರಿ ನಮ್ಮ ಆಫೀಸಲ್ಲಿ ಅಂದ್ರು. ಇವ್ರು ಪಾಪ ಮೇಷ್ಟ್ರು ಭಕ್ತಿಯಿಂದ ಆ ಸೈಟ್ ನಂಬರು, ಎಲ್ಲಿ ಲೇಔಟು ಎಲ್ಲ ಬರೆದು ಇಷ್ಟಾಗತ್ತೆ ಅಂತ ಕೊಟ್ಟು ಬಂದ್ರು. 3 ತಿಂಗಳು ಹೋಗ್ತಾರೆ, ಆ ಸೈಟು ಯಾರು ಅಲಾಟ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಮತ್ತೆ ಹೋದ್ರು ರಾಜಕಾರಣಿ ಕಡೆ, ಅವನು ಸಿಗಲೇ ಇಲ್ಲ ರಾಜಕಾರಣಿ. ಅವನ ಶಿಷ್ಯ ಒಬ್ಬ ಇರ್ತಾನ, ರಾಜಕಾರಣಿ ಶಿಷ್ಯ, ಅವನು ಹೇಳ್ದಂತೆ, ಅಯ್ಯೋ ಹುಚ್ಚ ಇದೆಯಲ್ಲ ನೀನು, ಅವ್ರಿಗೆ ಕೊಟ್ಟೆ ನೀನು ಸೈಟದ್ದು, ಹುಡಿ ಕೊಟ್ಟಂಗಾತ, ಅವರೇ ತಗೊಂಡ್ಬಿಟ್ರಿ ಈಗ ಅದು ಅವರೇ ಮಾಡ್ಕೊಂಡ್ಬಿಟ್ರು ಅಂತ. ಯಾರು ನಮ್ಮನ್ನು ಪಾರ್ ಮಾಡ್ತಾರೆ ಅಂತ ಹೋಗಿರ್ತೀರೋ ಅವರೇ ಎತ್ಕೊಂಡ್ಬಿಟ್ರೆ ಎಲ್ಲಾನು. ಇವನ್ ಭಗೀರಥ ಚಿಂತೆ ಅದು. ಬ್ರಹ್ಮ ವರ ಕೊಟ್ಟ, ಗಂಗೆ ಬಂದ್ಲು, ಶಿವನ್ ಒಪ್ಕೊಂಡ, ತಲೆಯಲ್ಲಿ ಹಿಡ್ಕೊಂಡ, ಕೆಳಗೆ ಬಿಡ್ತಾ ಇಲ್ಲ, ನನಗ್ ಬೇಕಾದ ನೀರ್ ಕೆಳಗ್ ಬರ್ಬೇಕು, ಸಗರ್ನ ಮೊಮ್ಮಕ್ಕಳ ಮಕ್ಕಳ ಮೇಲೆ ಬೂದಿ ಮೇಲೆ ಹೋಗ್ಬೇಕದು. ಮತ್ತೆ ಬೇಡ್ಕೊಂಡ, ತಪಸ್ ಮಾಡ್ದ, ಹೇಗಾದ್ರೂ ಮಾಡ್ಬೇಕು ಅಂತ. ಕೊನೆಗೆ ಮತ್ತೆ ಈಶ್ವರ ಆಗಿ ಆಯ್ತು, ಆಕೆ ಬುದ್ಧಿ ಕಲಿಸ್ಬೇಕಾಗಿತ್ತು ನಾನು ಗಂಗೆಗೆ ಅಂತ ಹೇಳಿ ತಲೆಯಲ್ಲಿ ಇಟ್ಕೊಂಡಿದ್ನಲ್ಲ ಅದನ್ನ ಒಂದು ಸಣ್ಣ ರೂಪದಲ್ಲಿ, ಅಂದ್ರೆ ಅವನ ಪ್ರಕಾರ ಸಣ್ಣ ರೂಪದಲ್ಲಿ ಬಿಂದು ಸರೋವರ ಅಂತಿದೆ, ಆ ಕಡೆ ಗಂಗೆಯನ್ನ ಬಿಟ್ಟ. ಹಾಗೆ ಗಂಗೆ ಒಂದೇ ಪ್ರವಾಹದಲ್ಲಿ ಹೋಗ್ಲಿಲ್ಲ, 7 ಪ್ರವಾಹದಲ್ಲಿ ಹೋಯ್ತು. 7 ಪ್ರವಾಹಗಳು ಯಾವುದು ಅಂತ ವಾಲ್ಮೀಕಿಗಳು ಗುರುತಿಸ್ತಾರಪ್ಪ, ಅದ್ಭುತ ಅನ್ಸುತ್ತೆ. ಒಂದು ಹ್ಲಾದಿನಿ, ಪಾವನಿ, ನಲಿನಿ ಅನ್ನುವಂತಹ 3 ಪವಿತ್ರ ಗಂಗಾ ಪ್ರವಾಹಗಳು ಪೂರ್ವದಕ್ಕೆ ಹೋದುವಂತೆ. ಸುಚಕ್ಷು, ಸೀತಾ, ಸಿಂಧು ಅನ್ನುವಂಥ 3 ಪ್ರವಾಹಗಳು ಪಶ್ಚಿಮ ದಿಕ್ಕಿಗೆ ಹರಿದು. ಪೂರ್ವ ದಿಕ್ಕಿಗೆ 3, ಪಶ್ಚಿಮ ದಿಕ್ಕಿಗೆ 3. ಇನ್ನೊಂದು ಉಳಿದದ್ದೊಂದಿತ್ತಲ್ಲ, ಅದು 7ನೇದ್ದು ಭಗೀರಥನ ಬೆನ್ನ ಹತ್ತಿ ಹೋಯ್ತು. ಭಗೀರಥ ಎಲ್ಲಿ ಹೋಗ್ತಾನೆ ಅಲ್ಲಿ ಹೋಗ್ಬೇಕಲ್ಲ, ಬೂದಿ ಮೇಲೆ ಹೋಗ್ಬೇಕಲ್ಲ, ಹಿಂದೆ ಹೋಯ್ತು. 7 ರೂಪದಲ್ಲಿ, 7 ಮಾರ್ಗದಲ್ಲಿ ಗಂಗೆ ಹರ್ಕೊಂಡು ಹೋಯ್ದ್ಲು ಅಂತ. ಅದಕ್ಕೆ ಆ 7ನೇದ್ದು ಏನಿದೆಯಲ್ಲ, ಭಗೀರಥನ ಹಿಂದೆ ಬರುವಂತಹ ನದಿ, ಅದನ್ನ ಅಲಕನಂದ ಅಂತ ಕರೆದ್ರು. ಇವತ್ತಾದ್ರೂ ತಾವು ನೋಡ್ಬೇಕು, ಬದರಿಯಿಂದ ಕೆಳಗೆ ಬರ್ಬೇಕಾದ್ರೆ ಅಲಕನಂದ ನದಿ ಅಂತ ಕರೀತಾರೆ ಅದನ್ನ. ಅದು ಭಗೀರಥನ ಬೆನ್ನತ್ತಿ ಬಂದಂತದ್ದು.
ಮುಂದೆ ರಾಜರ್ಷಿ ಆದಂಥ ಭಗೀರಥ ತನ್ನ ಇದು ಹಡಗು ರಥದಲ್ಲಿ ಹೋಗ್ತಾ ಇದ್ದಾನೆ ಜೋರಾಗಿ, ಅವನ ಹಿಂದೆ ನೀರು ಬರ್ತಾ ಇದೆ. ಕಣ್ಮುಂದ್ ಚಿತ್ರ ಕಲ್ಪಿಸ್ಕೋಬೇಕು, ರಥದಲ್ಲಿ ಎಷ್ಟು ವೇಗವಾಗಿ ಹೋಗ್ತಿರ್ಬೇಕು ಅವನು ಅಂತ. ಈ ನದಿ ಪ್ರವಾಹ ಬರ್ತಾ ಇದೆ ಹಿಂದೆ, ಅವನ ರಥದ ಹಿಂದೆನೆ ಬರ್ತಾ ಇದೆ. ಬಂದಾಗ ಏನ್ ಅದ್ಭುತ ಆಯಿತು ಅಂದ್ರೆ, ಆ ಸಪ್ಪಳ ಅಬ್ಬರ, ನದಿ ಹರಿಯುವಂತ ಸಪ್ಪಳ ಜಗತ್ತು ಬೆರಗಾಕ್ ಹೋಯ್ತಂತೆ. ಏನ್ ಸಪ್ಪಳ, ಇಂಥ ಪ್ರಸ್ತಾವ ಕೇಳೇ ಇಲ್ಲ ಅವರು, ಇಂಥ ಮಹಾನದಿಯನ್ನು ಕಂಡಿಲ್ಲ, ಇಂಥ ಪವಿತ್ರ ನದಿ ಕಂಡಿಲ್ಲ ಜನ. ಆ ನೀರು ಜೋರ ಶಬ್ದ ಮಾಡ್ತಾ ಇತ್ತು. ಗಂಗೆಗೆ ಒಂದು ಹೆಸರು ಬಂತು, ತ್ರಿಪಥಗ ಅಂತ. ತ್ರಿಪಥಗ ಅಂದ್ರೇನು? ಮೂರು ಮಾರ್ಗದಲ್ಲಿ ಹರಿಯೋಳು ಅಂತ. ಒಂದು ಮಾರ್ಗ ಪೂರ್ವ ದಿಕ್ಕಿಗೆ, ಒಂದು ಪಶ್ಚಿಮ, ಇನ್ನೊಂದು ಭಗೀರಥರ ಹಿಂಬಾಲಿಸಿ ಬಂದಿಂದ ಮೂರಾಯ್ತು. ಅದಲ್ಲದೆ ಅಲ್ಲ, ಸ್ವರ್ಗ, ಆಕಾಶ, ಭೂಮಿ ಮೂರಲ್ಲೂ ಬಂದದ್ರಿಂದ ಗಂಗೆಗೆ ತ್ರಿಪಥಗ ಅಂತ ಕರೆದ್ರು. ಅಂದ್ರೆ ಮೂರು ಮಾರ್ಗದಲ್ಲಿ ಹೋಗುವಂತವಳು ಅಂತ. ಇಲ್ಲೊಂದು ವರ್ಣನೆ ಬರುತ್ತೆ ಸ್ವಾಮಿ, ನಾನು ಹೇಳೋಕ್ ಸಾಧ್ಯವೇ ಇಲ್ಲ. ಆ ನೀರನ್ನ ವಾಲ್ಮೀಕಿಗಳು ವರ್ಣನೆ ಮಾಡ್ತಾರೆ. ಕಲ್ಪನೆ ಮಾಡ್ಕೊಳ್ಳಿ, ಆಕಾಶದಿಂದ ಬೀಳ್ತಾ ಇದೆ ನೀರದು, ಆದ್ರೆ ಈಶ್ವರನ ತಲೆಯಿಂದ ಕೆಳಗೆ ಧುಮುಕಿ ಧುಮುಕಿ ಬರ್ತಾ ಹೇಳ್ತಾ ಇದೆ. ಬರೀ ನೀರಲ್ಲ ಸ್ವಾಮಿ ಬೀಳೋದು, ನದಿಯಲ್ಲಿ ಬರೀ ನೀರು ಒಂದೇ ಇರುತ್ತಾ? ಆ ವರ್ಣನೆಯನ್ನು ಹೇಳ್ತೀನಿ ಕೇಳಿ ಹೇಗಿದೆ ಅಂತ. ಪ್ರವಾಹದ ಜೊತೆಗೆ ಮೀನು, ಆಮೆ, ಮೊಸಳೆ, ಆ ಜಲಜಂತುಗಳು ಕೂಡ ಬರ್ತಾ ಇತ್ತಂತೆ. ಅದನ್ನ ನೋಡಿ ದೇವತೆಗಳು, ಗಂಧರ್ವಗಳು ಎಲ್ಲ ಬಂದು ಆಕಾಶದಲ್ಲಿ ನಿಂತ್ಕೊಂಡ್ರಂತ ನೋಡ್ಬೇಕಿದನ್ನ. ಇಂಥದ್ದೆಲ್ಲೂ ನೋಡಕ್ ಸಿಗಲ್ಲ ನಿಮಗೆ. ಆಕಾಶದಿಂದ ನೀರು ಬೀಳ್ತಿರ್ಬೇಕಾದ್ರೆ ಅದ್ರೊಳಗೆ ಆಮೆ, ಮೊಸಳೆ ಎಲ್ಲ ಮೀನು ಬರ್ಬೇಕಲ್ಲ, ಹಾರ್ಕೊಂಡ್ ಬರ್ಬೇಕು. ನೂರಾರು ಮಂದಿ ಸೂರ್ಯ ಬಂದು ನಿಂತ್ಕೊಂಡ್ಬಿಟ್ರಂತ, ಆಕಾಶ ಎಲ್ಲ ಪೂರ್ತಿ ಬೆಳಗಾಗ್ಬಿಡ್ತಾರೆ ನೋಡೋದಕ್ಕೆ. ಕಣ್ಮುಂದ್ ಕಲ್ಪನೆ ಮಾಡ್ಕೊಳ್ಳಿ, ನೀರಲ್ಲಿ ಹಾರಿ ಹಾರಿ ಮೀನುಗಳು ಬೀಳ್ತಾ ಇದ್ರೆ ಮೇಲಿಂದ ಬೆಳಕು ಬಿದ್ದು ಚಕ್ ಚಕ್ಕ ಮಿಂಚು ಬಂದಂಗೆ ಬರಲ್ಲ, ಮೀನುಗಳ ಮೈ ಮಿಂಚುತ್ತದೆ ಚಕ ಚಕ. ಅದ್ ಹೆಂಗ್ ವರ್ಣನೆ ಮಾಡ್ತಾರೆ ನೋಡಿ, ಕಲ್ಪನೆ ನೋಡಿ ಹೇಗಿದೆ ಅಂತ. ಮೊಸಳೆ, ಸರ್ಪ, ಮತ್ಸ್ಯಗಳು ಮಿಂಚುಗಳಂತೆ ಫಳಫಳನೆ ಹೊಳೆಯುತ್ತಾ ಆಕಾಶದಿಂದ ಬೀಳುತ್ತಿದ್ದವು. ಸಾವಿರಾರು ಬಗೆಯಲ್ಲಿ ಎರಚಲ್ಪಡುತ್ತಿದ್ದ ನೀರಿನ ಬೆಳ್ಳನೆಯ ನೊರೆಗಳು ಆಕಾಶದಲ್ಲಿ ಹರಡಿದವು. ನೀರು ಬೀಳ್ಬೇಕಾದ್ರೆ ಸಿಡಿತದಲ್ಲ, ನೀವು ನೋಡಿರ್ಬೇಕು, ಜೋಗ್ ಫಾಲ್ಸ್ ಅಲ್ಲಿ ಹಿಡಿದ್ರೆ ಇಷ್ಟೊತ್ತ ಇಳಿತದೆ, ಒಂದು ಜಲಪಾತದ ಮುಂದೆ ನೀರು ದೂರ ಸಿಡಿತಾ ಇರ್ತದೆ. ಹಾಗೆ ಬೆಳ್ಳಿಯ ನೊರೆಗಳು ಆಕಾಶದಲ್ಲಿ ಹರಡಿದವು. ಆಗ ಆಕಾಶವು ಶರತ್ಕಾಲದ ಮೋಡಗಳಿಂದಲೂ ಹಂಸ ಪಕ್ಷಿಗಳಿಂದಲೂ ತುಂಬಿದಂತೆ ಚೆಲುವಾಯಿತು. ಆ ಗಂಗಾ ನದಿಯು ಕೆಲವೆಡೆ ಅತಿ ವೇಗವಾಗಿ, ಕೆಲವೆಡೆ ಡೊಂಕಾಗಿ, ಅಗಲವಾಗಿ, ಕುಗ್ಗಿ, ಹಾರಿ, ಮೆಲ್ಲಗಾಗಿ, ಎಷ್ಟೊಡನೆ ಮಾಡ್ತಾರೆ ನೋಡಿ. ಆ ಮಾತು ಕೇಳ್ಬೇಕಪ್ಪ ಅವ್ರ ಹೇಗೆ. ಕಚಿತ್ ಧುತತರಂ ಯಾತಿ ಕುಟಿಲಂ ಕ್ವಚಿದಾಯತಂ ವಿನತಂ ಕ್ವಚಿದುದ್ಭೂತಂ ಕಚಿದ್ವಾತಿ ಶನೈ ಶನೈ. ಆ ಸಂಸ್ಕೃತದ ಮಾತು ಕನ್ನಡದಲ್ಲಿ ಅನುವಾದ ಮಾಡ್ತಾರೆ. ಕೆಲವೊಂದ್ಸಲ ವೇಗವಾಗಿ ಹೋಗ್ತಿತ್ತಂತೆ ಇಳಕಲಿದ್ದಾಗ, ಏರ್ ಬಂದಾಗ ಸ್ವಲ್ಪ ನಿಧಾನಕ್ಕೆ ಹೋಗ್ತಿತ್ತು, ಕೆಲವು ಕಡೆ ಡೊಂಕಾಗಿ ಹೋಗ್ತಾ ಇತ್ತು, ಕೆಲವು ಕಡೆ ಅಗಲ ಆಗ್ತಿತ್ತು, ಕೆಲವು ಕಡೆ ಕುಗ್ಗಿ ಹೋಗ್ತಿತ್ತು, ಕೆಲವು ಕಡೆ ಹಾರಿ ಬೀಳ್ತಿತ್ತು, ಮೆಲ್ಲಗಾಗಿ ಹೋಗ್ತಾ ಇತ್ತಂತೆ. ಹೀಗೆ ಒಂದಕ್ಕೊಂದು ಪ್ರವಾಹ ಡಿಕ್ಕಿ, ಕಲ್ಲೊಂದು ದೊಡ್ಡದಿದೆ, ಹಿಂಗ ಹೋಗ್ತಾ ನೀರು, ಒಂದಕ್ಕೊಂದು ರೆಕ್ಕೆ ಹೊಡ್ಕೋತಾವೆ ಅವು. ಹೊಡ್ಕೊಂಡಾಗ ಮತ್ತೆ ನೆಗೆದ ಮೇಲೆ ಹಾರ್ತವೆ, ಭೂಮಿಗೆ ಬೀಳ್ತವೆ. ಇದು ನೋಡ್ತಾ ಇರ್ಬೇಕಾದ್ರೆ ಎಷ್ಟು ಚಂದ ಹೇಳ್ತಾರೆ ಅವ್ರು. ಈಶ್ವರನ ಶಿರಸ್ಸಿನ ಮೇಲೆ ಧುಮುಕಿ ಭೂತಳವನ್ನು ಸೇರಿದಂತ ಪಾಪಹಾರಿಯಾದ ಗಂಗಾವಾರಿಯು ಅತ್ಯಂತ ನಿರ್ಮಲವಾಗಿ ಮಿಂಚಿತು. ಆ ನೀರು ಎಷ್ಟು ಶುದ್ಧವಾಗಿತ್ತು, ಮಿಂಚ್ತಾ ಇತ್ತು. ಇವತ್ತಿಗಾದ್ರೂ ಸ್ನೇಹಿತರೆ, ನೀವು ಅಲ್ಲಿ ಮೇಲೆ ಹೋದ್ರೆ ಹರಿದ್ವಾರ ಬರೋದ್ಕಿಂತ ಮೊದಲು ನೀರು ಎಷ್ಟು ತಿಳಿಯಿದೆ ಗೊತ್ತಾ? ನಾನು ಕೇದಾರಕ್ಕೆ ಹೋದಾಗ ನೋಡ್ತಾ ಇದ್ದೆ, ಆ ಕೇದಾರದ ಗುಡಿ ಏನಿದೆಯೋ ಆ ಕಡೆ ಈ ಕಡೆ ನೀರು ಬರುತ್ತೆ. ಹೇಗೆ ನೀರು ಹರಿದ್ರೆ ಆ ತಳದಲ್ಲಿರೋ ಕಲ್ಲು ಕಾಣಿಸುತ್ತೆ, ಸಣ್ಣ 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 ಕಲ್ಲು ಕಾಣುತ್ತೆ, ಮರಳು ಕಾಣುತ್ತೆ. ಹಿಂಗ್ ಕೈಯಲ್ಲಿ ನೀರು ಹಿಡಿದ್ರೆ ಅಷ್ಟಕ್ಕಿಂತ ಶುದ್ಧ ನೀರನ್ನ ಎಲ್ಲೂ ಕುಡಿಯೋಕೆ ಸಾಧ್ಯ ಇಲ್ಲ. ಅಷ್ಟು ಶುದ್ಧವಾದ ನೀರು ಅದು, ಹಿಮ ಹಿಮ ಕರಗಿ ಬಂದಂಥ ನೀರು. ಕಲ್ಪನೆ ಮಾಡೋಕೆ ಆ ಥರದ ಪವಿತ್ರವಾದಂಥ ನೀರು, ನಿರ್ಮಲವಾದಂಥ ನೀರು ಬರ್ತಾ ಇತ್ತು. ಅದನ್ನು ಕಂಡು ಋಷಿಗಳಿದ್ದರಲ್ಲ ಎಲ್ಲ ಕಡೆ ಬಂದ್ರು, ಓ ಗಂಗೆ ಬಂದಿದ್ದಾಳೆ ಅಂತ ತಾವು ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು, ನಮಸ್ಕಾರ ಮಾಡಿದ್ರು. ಗಂಧರ್ವರು ಬಂದ್ರು. ಯಾರ್ಯಾರು ಪಾಪ ಮಾಡಿ ಉಚ್ಚ ಸ್ಥಾನಗಳಿಂದ ಕೆಳಗೆ ಬಿದ್ದು ಹಾಳಾಗಿದ್ರೋ ಅವರೆಲ್ಲ ಬಂದು ಅಲ್ಲಿ ಸ್ನಾನ ಮಾಡಿ ತಮ್ಮ ಪಾಪವನ್ನು ಕಳ್ಕೊಂಡ್ರು ಅಂತ ಹೇಳ್ತಾರೆ. ಜನರಿಗೆಲ್ಲ ಹರ್ಷ ಆಯ್ತಂತೆ, ಅಂತೂ ಭಗೀರಥ ಒಳ್ಳೆ ಕೆಲಸ ಮಾಡಿದ್ನಪ್ಪ ಅಂತ.